ವಾಲ್ಮೀಕಿ ನಿಗಮ ಹಗರಣ ಬುಡಕ್ಕೆ ಕೈ ಇಟ್ಟ ಇಡಿ. ಏಕಕಾಲಕ್ಕೆ ಹಲವೆಡೆ ದಾಳಿ, ನಾಗೇಂದ್ರ ಅತ್ಯಾಪ್ತರು ವಶಕ್ಕೆ. ಅಮಿತ್ ಶಾಗೆ ಪತ್ರ ಬರೆದ ಸಂಸದೆ ಶೋಭಾ. ನಾಗೇಂದ್ರ ಆಪ್ತ ಹರೀಶ್ ಮತ್ತೆ ಇಡಿ ವಶಕ್ಕೆ. ರಾಯಚೂರಲ್ಲಿ ಪಂಪಣ್ಣ ಸಮ್ಮುಖದಲ್ಲೇ ತಲಾಶ್. ರಾಜ್ಯ ಸರ್ಕಾರಕ್ಕೆ ಮುಜುಗರ ಏನಿಲ್ಲ ಎಂದ ಡಿಕೆಶಿ. ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದ ಕೇಸರಿ ಬ್ರಿಗೇಡ್. ವಾಲ್ಮೀಕಿ ಹಗರಣ ಖಂಡಿಸಿ ವಿಧಾನಸೌಧ ಮುತ್ತಿಗೆ ಚಲೋ ಕರೆ. ಅಧಿವೇಶನ ದಿನವೇ ಪ್ರತಿಭಟನೆ, ಬಿಜೆಪಿ ನಿರ್ಧಾರ. ದರ್ಶನ್ ಭೇಟಿಯಾದ ಧನ್ವೀರ್, ಆಪ್ತ ಶಿವಕುಮಾರ್ ಜೊತೆ ಸಮಾಲೋಚನೆ. ಸಂಕಟದಲ್ಲಿ ಸೊರಗಿದೆ ದೇಹ, ಅಭಿಮಾನಿಗಳಿಗೆ ತಾಳ್ಮೆಯಿಂದಿರಲು ಕಿವಿ ಮಾತು. ಕಾವೇರಿ ಒಳಹರಿವು ಹೆಚ್ಚಳ ಬೆನ್ನಲ್ಲೇ ಶಾಕ್. ತಮಿಳುನಾಡಿಗೆ ನಿತ್ಯ ಒಂದು ಟಿಎಂಸಿ ನೀರು ಹರಿಸಲು ಶಿಫಾರಸು. ನಾಳೆಯಿಂದ ನೀರು ಹರಿಸಲು ಕಾವೇರಿ ಪ್ರಾಧಿಕಾರ ಸೂಚನೆ.